ಹಾಯ್ ನನ್ನ ಬಂಧು ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. Welcome back to Gombeduvi vlog. ಇವತ್ತಿನ ವ್ಲಾಗ್ ಬಂದು ನಾನು ಮಾರ್ನಿಂಗೇ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನಾವು ಮನೆ ಮಟ್ಟಿಗೆ ಊರಬ್ಬ ಮಾಡ್ಕೋತಾ ಇದ್ದೀವಿ. ತ್ರೀ ಇಯರ್ಸ್ ಒಂದ್ಸಲಿ ಗ್ರ್ಯಾಂಡಾಗಿ ಊರು ತುಂಬ ಮಾಡ್ತಾರೆ ಊರಬ್ಬ. ಸೊ ಟೂ ಇಯರ್ಸ್ ನಾವು ಮನೆ ಮಟ್ಟಿಗೆ ಮಾಡ್ಕೋತೀವಿ, ಒಂದು ವರ್ಷನೂ ಬಿಡಬಾರ್ದು ಅನ್ನೋ ಕಾರಣಕ್ಕೆ ನಾವು ಇವತ್ತು ಮಾಡ್ಕೊಳ್ಳೋಣ ಅಂತ ಊರಬ್ಬನ ಮಾಡ್ತಾಯಿದ್ದೀವಿ. ನಾವು ನಾಲ್ಕು ಫ್ಯಾಮಿಲಿ ಸೇರಿ ಮಾಡೋದ್ರಿಂದ ತುಂಬಾ ಖುಷಿಯಾಗುತ್ತೆ. ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಮಾಡ್ತೀವಿ ಊರಬ್ಬ ಅಂತ. ಅದಕ್ಕೂ ಮುಂಚೆ ನೋಡಿ, ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾವ ಥರ ಪಕ್ಷಿಗಳು ಸೌಂಡ್ ಮಾಡ್ತಿದೆ ಅಂತ, ಚಿಲಿಪಿಲಿ ಚಿಲಿಪಿಲಿ ಅಂತ ಕೂಗ್ತಾ ಇದೆ. ಸೊ ಟಮಟೆ ಸೌಂಡ್ ಇಲ್ಲ ಅಂದ್ರೂ ಈ ಹಕ್ಕಿಗಳ ಸೌಂಡು ಗ್ರ್ಯಾಂಡಾಗೇ ಇದೆ. ನಮ್ಮ ಗೊಂಬೆ ಕೂಡ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದಾಳೆ. ತಲೆ ಬಾಚಿಸ್ಕೊಳ್ಳೋಕ್ಕೆ ನನ್ನ ವೆಯ್ಟ್ ಮಾಡ್ತಿದ್ದಾಳೆ. ನನ್ನ ಬಾಲ ಥರ ಓಡಾಡ್ಕೊಂಡಿದ್ದಾಳೆ, ತಲೆ ಬಾಚಿ ಮಮ್ಮಿ ಅಂತ. ನಾನು ಆರತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಇನ್ನೇನು ಪೂಜೆಗೆ ರೆಡಿ ಮಾಡ್ಕೋಬೇಕು. ಅಷ್ಟರಲ್ಲಿ ಫ್ಯಾಮಿಲಿ ಎಲ್ಲ ಬಂದಿದ್ದರು. ನೋಡಿ, ನಾವು ಈ ಥರ ದೇವ್ರ ಪೂಜೆ ಮಾಡಿರ್ತೀವಿ. ಮೊಕೊಡ ಅಂತೂ ನಾವು ವರ್ಷ ವರ್ಷ ರೆಗ್ಯುಲರ್ ಇಟ್ಟಿರ್ತೀವಿ, ಯಾವತ್ತೂ ನಾವು ಮಿಸ್ ಮಾಡೋದಿಲ್ಲ. ಆರತಿ ನೋಡಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಷಣ್ಮಾತ್ಮ ದೇವ್ರಿಗೊಂದು ಆರತಿ, ಮತ್ತು ಮನೆ ಹತ್ರ ಇರೋ ವೆಂಕಟರಮಣ ಸ್ವಾಮಿಗೆ ಒಂದು ಆರತಿ ರೆಡಿ ಮಾಡ್ಕೊಂಡಿರ್ತೀವಿ. ನಾಳೆ ಇನ್ನೂ ಎರಡು ಆರತಿ ಮಾಡೋದಿದೆ, ದೊಡ್ಡಮ್ಮಂಗೆ ಮತ್ತು ದೊಡ್ಡಮ್ಮಂಗಿರುತ್ತೆ. ನೋಡಿ, ನಮ್ಮ ಮನೆಯವರೆಲ್ಲ ಬಂದಿದ್ದಾರೆ. ಇನ್ನೂ ಒಂದು ಫ್ಯಾಮಿಲಿ ಬರೋದಿತ್ತು, ಅವ್ರು ಹಿಂದೆನೇ ಬರ್ತೀನಿ ಹೋಗಿ ಅಂತ ಹೇಳಿದ್ರು. ನಮ್ಮ ಗೊಂಬೆ ಅಂತೂ ಕುದುರೆ ಹೋದಂಗೆ ಹೋಗ್ತಿದ್ದಾಳೆ, ನಾನ್ ಸ್ಟಾಪ್. ಅವಳು ಎಲ್ಲೂ ನಿಲ್ತಾ ಇಲ್ಲ. ಆರತಿ ಎತ್ಕೊಂಡಿದ್ದೀನಿ ಅಂದಮೇಲೆ ಹೋಗ್ತಾ ಇರಬೇಕು ಅಂತ ಹೋಗ್ತಾ ಇದ್ದಾಳೆ. ನಾವೆಲ್ಲ ಹಿಂದೆ ನಡ್ಕೊಂಬರ್ತಾ ಇದ್ವಿ. ಇದು ನೋಡಿ, ಇದು ಷಣ್ಮಾತ್ಮನ ದೇವಸ್ಥಾನ, ನಮ್ಮ ಮನೆ ಹತ್ರದಲ್ಲೇ ಇರೋದು. ಸೊ ಈ ದೇವಸ್ಥಾನಕ್ಕೆ ಫಸ್ಟ್ ಆರತಿ ತಲುಪುತ್ತೆ. ಊರೆಲ್ಲ ಮಾಡಬೇಕಾದ್ರೆ ಫುಲ್ ಗ್ರ್ಯಾಂಡಾಗಿ ಎಂಟ್ರಿ ಕೊಡ್ತೀವಿ ನಾವು ದೇವಸ್ಥಾನಕ್ಕೆ. ಬಟ್ ಇವಾಗ ನಾವು ಫ್ಯಾಮಿಲಿ ಮಾತ್ರ ಬಂದು ಪೂಜೆ ಮಾಡ್ತಾಯಿದ್ದೀವಿ. ದೇವಸ್ಥಾನ ಮೂರು ಪ್ರದಕ್ಷಿಣೆ ಹಾಕೊಂಬರ್ಬೇಕು. ಇಲ್ಲಿ ಎರಡು ದೇವರಿದೆ, ಒಂದು ಆಂಜನೇಯ ಸ್ವಾಮಿ, ಇನ್ನೊಂದು ಷಣ್ಮಾತ್ಮ ದೇವರು. ನಮ್ಮ ಮನೆ ಮಕ್ಕಳೆಲ್ಲ ರೌಂಡ್ ಹೊಡಿತಾ ಇದ್ದಾರೆ ಆರತಿ ಎತ್ಕೊಂಡು, ನಾವು ಸೈಡಲ್ಲಿ ನಿಂತಿದ್ದೀವಿ. ನಾವಿಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಿ ಇನ್ನೊಂದು ಆರತಿ ಎತ್ಕೊಂಡು ಹೋಗಬೇಕು ವೆಂಕಟರಮಣ ಸ್ವಾಮಿಗೆ. ನಾವಿಲ್ಲೆಲ್ಲ ಮುಗಿಸ್ಕೊಳ್ತಾ ಇದ್ದೀವಿ. ಮಕ್ಕಳೆಲ್ಲ ರೌಂಡ್ ಹೊಡಿತಾ ಇದ್ದಾರೆ. ನಮ್ಮ ತನು, ಚಂದು ಅಕ್ಕ, ನಮ್ಮ ಗೊಂಬೆ ಮೂರು ಜನನೂ ಆರತಿ ಎತ್ಕೊಂಡು ಮೂರು ಪ್ರದಕ್ಷಿಣೆ ಹಾಕ್ತಿದ್ದಾರೆ. ಪೂಜಾರಿಯವರೆಲ್ಲ ದೇವ್ರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದರು. ಸೊ ನಾವು ತಗೊಬಂದಿರೋ ಪೂಜೆ ಸಾಮಾನೆಲ್ಲ ದೇವರಿಗೆ ಅಲಂಕಾರ ಮಾಡಿ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಗೊಂಬೆ ಅಂತೂ ಎಲ್ಲೂ ಆರತಿ ಇಳಿಸಿಲ್ಲ, ತಲೆ ಮೇಲೆ ಇಟ್ಕೊಂಡು ಮನೆಯಿಂದ ಇಲ್ಲಿ ತನಕನೂ ಪಾಪ ನಡ್ಕೊಂಬಂದ್ಲು. ನಾವು ಕೂಡ ಜೊತೇಲಿ ಬರ್ತಾಯಿದ್ವಿ. ನಾವು ಎತ್ಕೋತೀವಿ ಕೊಡಮ್ಮ, ಕೈ ನೋವು ಬಂದಿರುತ್ತೆ ಅಂದರು. ಅವಳಿಲ್ಲ ಮಮ್ಮಿ ನಾನು ಎತ್ಕೊಂಬರ್ತೀನಿ, ನನಗೇನೂ ಕೈ ನೋವ್ತಿಲ್ಲ ಅಂತ ಎತ್ಕೊಬಂದ್ಲು. ಮನೇಲಿ ಹೆಣ್ಮಕ್ಳಿದ್ರೇ ಇಷ್ಟು ಎಲ್ಲನೂ ಕಾರ್ಯ ಅವರೇ ಮಾಡ್ಕೋತವೆ. ನಮ್ಮನೇಲೂ ಇಬ್ಬರು ಹೆಣ್ಮಕ್ಳಿದ್ದಾರೆ, ಒಬ್ರಿಗಿಂತ ಒಬ್ಬರು ಎಲ್ಲ ಪೂಜೆಗಳು ಮಾಡ್ತಾರೆ. ಮನೆಗೆ ಯಾರೇ ದೊಡ್ಡವ್ರು ಬಂದರೂ ಅರಿಶಿನ ಕುಂಕುಮ ಕೊಡೋದು ಎಲ್ಲ ಮಕ್ಕಳೇ ಮಾಡ್ಕೊತವೆ. ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ದೇವ್ರು ನೋಡಿ ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ. ಮಕ್ಕಳು ಇಲ್ಲೂ ಕೂಡ ಮೂರು ಪ್ರದಕ್ಷಿಣೆ ಹಾಕ್ತಾಯಿದ್ರು. ನಾನು ದೇವರಿಗೆ ಆರತಿ ಇಸ್ಕೊಂಡು ಬೆಳಗ್ತಿದ್ದೆ. ನೋಡಿ, ವೆಂಕಟರಮಣ ಸ್ವಾಮಿನ ಈ ಥರ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ದೇವಸ್ಥಾನ ನೋಡಲಿಕ್ಕೆ. ಇದು ಲಕ್ಷ್ಮೀ ತಾಯಿ. ನಾನು ಲಕ್ಷ್ಮೀ ತಾಯಿಗೆ ಆರತಿ ಮಾಡೋಣ ಅಂತ ಮೂರು ಸಲ ಆರತಿ ಮಾಡ್ತಾಯಿದ್ದೆ. ಪೂಜಾರಿ ಅವ್ರು ಮಾಡಿಕೊಟ್ಟಿರ್ತಾರೆ, ಆದರೂ ನಮ್ಮ ಸಮಾಧಾನಕ್ಕೆ ನಾವೇ ಮನೆ ಆರತಿ ಮಾಡ್ಕೋತೀವಿ. ನಮ್ಮ ವಿಜಿ ನೋಡಿ ಬೇಡಕ್ಕ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಿದ್ದ.
ನಮ್ಮ ತನಿಷು ಮತ್ತು ನಮ್ಮ ದುವಿತು ಇಬ್ಬರೂ ದೇವಸ್ಥಾನದಲ್ಲೂ ಆಟ ಬಿಟ್ಟಿಲ್ಲ, ಆಟ ಆಡ್ಕೊಂಡೇ ಇದ್ದರು. ಈ ಮಕ್ಳಿಗೆ ಏನು ಗೊತ್ತಾಗುತ್ತೆ ದೇವಸ್ಥಾನ ಇದು ಮನೆ ಇದು ಅಂತ? ಆಟ ಆಡಬೇಕು, ಆಟ ಆಡ್ತಿರ್ತಾರೆ. ನೋಡಿ, ದೇವರಿಗೆ ನಾವು ಮೂರು ಸಲ ಈ ಥರ ಬೆಳ್ಕೊಂಡೆ ತಗೊಬಂದಿರೋ ಹೂವು ಎಲ್ಲ ದೇವ್ರ ಪಾದಕ್ಕೆ ಅರ್ಪಿಸ್ತೀವಿ ನಾವು. ಇವಾಗ ನಮಗೆ ಸಮಾಧಾನ ಆಯಿತು. ಇನ್ನು ನಾಳೆ ಇಬ್ ಎರಡು ದೇವ್ರಿಗೆ ಆರತಿ ಮಾಡಿದ್ರೆ ನಮ್ಮ ಊರ ಹಬ್ಬ ಕಂಪ್ಲೀಟ್ ಆಗುತ್ತೆ. ತಂಬಿಟ್ಟೆಲ್ಲ ನಾವು ಹಿಂದಿನ ದಿವಸನೇ ಮಾಡಿ ಇಟ್ಕೊಂಡಿರ್ತೀವಿ ಎಲ್ಲ ದೇವ್ರಿಗೂ. ಸೊ ದೇವರಿಗೆಲ್ಲ ನಮ್ಮ ಆಂಟಿಯವರೆಲ್ಲ ಆರತಿ ಮಾಡ್ತಿದ್ರು. ದೇವ್ರದ್ದು ಆರತಿ ಎಲ್ಲ ಮುಗೀತು, ನಾವು ಮನೆಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಫುಲ್ ನೈಟೆಲ್ಲ ಆರತಿ ಮಾಡಿದ್ದಾಯಿತು. ತುಂಬ ಖುಷಿ ಆಯಿತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. Thank you.